ಇವತ್ತು ವಿಶೇಷವಾಗಿ ಶ್ರೀಕೃಷ್ಣ ಮಂದಿರದ ಗುರುಗಳಾಗಿರ್ತಕ್ಕಂಥ ಬಾಪು ಸಾಹೇಬ್ ಶೌಕತ್ ತಾಶೇವಾಲೆಯವರ ಮಾರ್ಗದರ್ಶನದಲ್ಲಿ ನೂತನ ಮಂದಿರದ ಉದ್ಘಾಟನೆ, ವಾಸ್ತುಶಾಂತಿ, ಕಳಸಾರೋಹಣ, ವಿಶೇಷವಾಗಿ ಎಲ್ಲಾ ದೇವರು ಇವತ್ತಿಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾವೆ. ಶಿವ, ವಿಷ್ಣು, ಕೃಷ್ಣ, ದತ್ತಾತ್ರೇಯ, ನಂದಿ, ಬಹುಶಃ ಎಲ್ಲರನ್ನ ಒಂದೇ ಕಡೆ ನೋಡುವಂತ ಅಪರೂಪದ ಮಂದಿರ ಕೃಷ್ಣ ದೇವಸ್ಥಾನ ಆಗಿದೆ. ಈ ಕಾರ್ಯಕ್ರಮಕ್ಕೆ ತಮ್ಮ ಪಾವನ ಸಾನ್ನಿಧ್ಯವನ್ನ ಅನುಗ್ರಹಿಸಿ ನಿಮಗೆಲ್ಲ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂತ ನಮ್ಮ ಭಾರತದ ಮಹಾನ್ ಸಂತ, ನಡೆದಾಡುವ ದೇವರು, ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಪರಮ ಶಿಷ್ಯರು, ಜ್ಞಾನ ಯೋಗಾಶ್ರಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನ ಸಲ್ಲಿಸ್ತಾ, ಹಾಗೆ ಪರಮಾನಂದವಾಡಿಯ ಪರಮ ಪೂಜ್ಯರಾದ ಡಾಕ್ಟರ್ ಚಿನ್ಮಯಾನಂದ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅಭಿನವ ಕಲ್ಮೇಶ್ವರ ಮಹಾರಾಜರಲ್ಲಿ, ಆನಂದಗಿರಿ ಮಹಾರಾಜರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಯಬಾಗದ ಬಿಜೆಪಿ ಯೋಧೂರಿನ ಅರುಣ್ ಐಹೊಳೆಯವರನ್ನೇ ಮೊದಲು ಮಾಡಿಕೊಂಡು ಎಲ್ಲಾ ಸಮಸ್ತ ಸದ್ಭಕ್ತರೇ, ತಾಯಿಂದರೇ, ಮುದ್ದು ಮಕ್ಕಳೇ, ಬಹುಶಃ ಬಹಳಷ್ಟು ಖುಷಿ ಆಗೋದೇನು ಅಂತಂದ್ರೆ, ಇಲ್ಲಿ ಬಂದ ತಕ್ಷಣ ನಾ ಯಾರು ಅನ್ನೋದು ಮರ್ತು ಬಿಡ್ತೀವಿ. ಬಹುಶಃ ಎಲ್ಲಾ ಕಡೆ ನಾವ್ ಎಲ್ಲಾರ ಹೊಂಟಿವಂದ್ರ ನನ್ನ ಜಾತಿ ಆದ ಅನ್ನೋದನ್ನ ನೋಡ್ಕೊಂಡು ಹೋಗ್ತಿರ್ತೀವಿ. ಆದ್ರೆ ಇಲ್ಲಿ ಬಂದ ಮೇಲೆ ಎಲ್ಲಾ ಐಕ್ಯ ಆಗಿಬಿಟ್ಟಾವೆ, ಇಲ್ಲಿ ಎಲ್ಲ ಐಕ್ಯ ಆಗಿದ್ದಾವೆ. ಇದು ಭಾವಗಳು, ಭಾವೈಕ್ಯ ಅಂತಂದ್ರೆ ಒಬ್ರು ಇವರು ಅವರು ಎಲ್ಲಾರು ಕೂಡಿ ಮಾತಾಡೋದು ಭಾವೈಕ್ಯ ಅಲ್ಲ. ನಮ್ಮ ಭಾವಗಳು, ಭಾವನೆಗಳು ಐಕ್ಯವಾದ್ರೆ ಮಾತ್ರ ಅದು ಭಾವೈಕ್ಯತೆ ಅಂತಾರೆ. ಬಹುಶಃ ಆ ನಿಟ್ಟಿನೊಳಗೆ ಇವತ್ತು ಬಾಪು ಸಾಹೇಬ್ ಗುರುಗಳು ಎಂತ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ ಅಂತಂದ್ರೆ, ಎಲ್ಲರನ್ನು ಕೂಡಿಸುವ ಕೆಲಸವನ್ನ ಮಾಡಿದ್ದಾರೆ. ಕೃಷ್ಣ ಪರಮಾತ್ಮ ಅದು ನಾವು ಭಗವದ್ಗೀತೆ ಅಂತ ಏನು ಆರಾಧನೆ ಮಾಡ್ತೀವಿ, ಅದರಲ್ಲಿ ಏನ್ ಹೇಳಿದಾರೋ ಅದರಂಗ ನಡೆದ್ರೆ ಸಾಕು. ಯಾಕಂತಂದ್ರೆ ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತ.
ಅಂದ್ರೆ ನಾವು ಕಾರ್ಯವನ್ನ ಮಾಡ್ತಾ ಇರ್ಬೇಕು, ಅದೇ ಫಲ ಕೊಡೋದು ಬಿಡೋದು ಅವನಿಗೆ ಮ್ಯಾಲ ಬಿಟ್ಟು ಬಿಡ್ಬೇಕು. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಬಂದು ನೀವು ಅದ್ಭುತವಾಗಿರುವಂತ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಾವು ಬಹಳಷ್ಟು ಸಾರಿ ಅರುಣ ಐಹೊಳೆ ಅವರು ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ, ನಾವು ನೋಡಿದೀವಿ, ಬಹಳಷ್ಟು ಖುಷಿ ಆಗ್ತದೆ. ಹಾಗೆ ನೀವೆಲ್ಲರೂ ಕೂಡ ಈ ದೇಶ ಚೆನ್ನಾಗಿರ್ಬೇಕು ಅಂತಂದ್ರೆ ಇನ್ನೂ ನಿಮಗೊಂದು ಮಾತು ಹೇಳ್ತೇನೆ. ನಾವು ಆಸ್ಟ್ರೇಲಿಯಾದಾಗ ಸಿಡ್ನಿ ರಾಜ್ಯ ಬರ್ತದೆ. ಸಿಡ್ನಿ ರಾಜ್ಯದೊಳಗ ಅನೇಕ ಜನ ಪಾಕಿಸ್ತಾನದ ಮುಸ್ಲಿಮರು ಇದ್ದಾರೆ. ಆ ಪಾಕಿಸ್ತಾನದ ಮುಸ್ಲಿಮರು ಇಲ್ಲಿ ಇಲ್ಲ, ಅವ್ರು ಅಲ್ಲಿರೋದ್ರಿಂದ ಈಗಲೂ ಕೂಡ ರಾಮಾಯಣವನ್ನ ಪಠಣ ಮಾಡ್ತಾರೆ. ನಾನು ಅಲ್ಲೂ ಕೂಡ ಭೇಟಿಯಾಗಿದ್ದೀನಿ. ಉದ್ದೇಶ ಏನಂತಂದ್ರೆ, ನೀವೆಲ್ಲರೂ ಕೂಡ ನಾವು ನೋಡೋದು ಏನು ಅಂತಂದ್ರೆ, ಪ್ರತಿ ಹಂತದೊಳಗ ಈ ದೇಶದೊಳಗ ಶಿಶುನಾಳ ಶರೀಫರು, ಶಿರಡಿ ಸಾಯಿಬಾಬಾ, ಇವುಗಳು ನಾವು ನೋಡ್ಕೊಂತ ಹೊಂಟ್ರ ಏನಾಗ್ತದೆ? ಬಹುಶಃ ಭಾರತಕ್ಕೆ ಭವಿಷ್ಯ ಬರಬೇಕು ಅಂತಂದ್ರೆ ಭಾರತೀಯರಾಗಿ, ಅಂದ್ರೆ ಭಾರತದೊಳಗ ಎಲ್ಲವನ್ನೂ ಪ್ರೀತಿಸುವಂತ ಒಂದು ಅದ್ಭುತವಾದ ಗುಣ ಅದ. ಅದಕ್ಕೆ ಇದಕ್ಕೆ ಭಾರತ ಅಂತಾರೆ. ಭಾರತ ಅಂತಂದ್ರೆ ಬೆರೆಯುವುದು, ಭಾರತ ಅಂದ್ರೆ ಭಾವನೆಗಳ ತವರೂರು. ಅದಕ್ಕೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಇನ್ನೇನು ಒಂದು ದಿನ ಎರಡು ದಿನದಲ್ಲಿ ನಾವು ಕೃಷ್ಣನನ್ನ ಹುಟ್ಟಿದ್ದನ್ನು ನೋಡ್ತೀವಿ. ಇವತ್ತು ನಾವು ಬಹುಶಃ ನಾನು ನೋಡಿದ ಬಹಳಷ್ಟು ಕಡೆ ಕೃಷ್ಣ ಮಂದಿರವನ್ನು ನೋಡಿದ್ದೇವೆ. ಆದ್ರೆ ಇವತ್ತು ಕೃಷ್ಣ ದೇವಸ್ಥಾನ ಇಷ್ಟು ಅದ್ಭುತವಾಗಿದೆ ಅಲ್ಲ, ನಮಗಂತೂ ಬಹಳಷ್ಟು ಸಂತೋಷ ಆಗಿದೆ. ಅದಕ್ಕೆ ಅವನು ಎಲ್ಲರ ಮನಸ್ಸನ್ನ ಕದ್ದವನು ಕೃಷ್ಣ. ನೆನಪಲ್ಲಿಟ್ಟುಕೊಳ್ಳಿ, ಎಲ್ಲರ ಮನಸ್ಸನ್ನ ಕದ್ದವ ಕೃಷ್ಣ. ನಾವ್ ಏನೇನೋ ಕದೀತಿರ್ತೀವಿ, ಆದ್ರೆ ಮನಸ್ಸನ್ನ ಕದ್ದು ಅವನು ಆ ಮನಸ್ಸಿನೊಳಗಿದಾನಲ್ಲ, ಅವನು ಕೃಷ್ಣ ಪರಮಾತ್ಮ. ಆ ಪರಮಾತ್ಮನ ಆಶೀರ್ವಾದವನ್ನ ನೀವೆಲ್ಲ ಪಡೆದು ಪಾವನರಾಗ್ರಿ ಅನ್ನೋ ಮಾತನ್ನ ಹೇಳ್ತಾ, ಇನ್ನು ಮುಂದೆ ಗುರುಗಳೆಲ್ಲ ಮತ್ತೆ ಆಶೀರ್ವಚನವನ್ನ ನೀಡ್ತಾರೆ. ಶ್ರಾವಣ ಮಾಸ ಇರೋದ್ರಿಂದ ನಾವು ಮತ್ತೆ ಮುಂದೆ ಕಾರ್ಯಕ್ರಮ ಇರೋದ್ರಿಂದ ಪರಮ ಪೂಜ್ಯರ ಸನ್ನಿಧಾನಕ್ಕೆ ಈ ಮೈಕ್ ಅನ್ನ ಸಮರ್ಪಿಸಿ ನಾವು ನಿರ್ಗಮಿಸ್ತಾ ಇದ್ದೇವೆ. ಜಯ ಗುರು ಶ್ಯಾಮ.